ನಮಸ್ತೆ ಸ್ನೇಹಿತರೆ, ಲೈವ್ ಜಾಯಿನ್ ಆಗ್ತಾ ಇದ್ದೀರಾ? ಎಲ್ರಿಗೂ ಮಕರ ಸಂಕ್ರಾಂತಿ ಶುಭಾಶಯಗಳು. ಹಾಯ್ ಸಂಗೀತ ಅವರೇ, ಫಸ್ಟ್ ಟೈಮ್ ನಾನು ಲೈವ್ ಮಾಡ್ತಾ ಇದ್ದೀನಿ, ಗೊತ್ತಿಲ್ಲ ಎಷ್ಟು ಜನ ಜಾಯಿನ್ ಆಗ್ತೀರಾ ಅಂತ ಹೇಳಿ. ಮಕರ ಸಂಕ್ರಾಂತಿ ಶುಭಾಶಯಗಳೆಲ್ಲರಿಗೂ ಕೂಡ. ಹಾಯ್ ನಂದಿನಿ, ನಮಸ್ತೆ ನಮಸ್ತೆ. ಏನು ಇನ್ಫಾರ್ಮ್ ಮಾಡೋಕ್ಕಾಗಲಿಲ್ಲ ನಾನು ಲೈವ್ ಮಾಡ್ತೀನಂತ, ಹೀಗೆ ಕೂತಿದ್ದೆ, ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನಾನು ಲೈವ್ ಮಾಡ್ತಾ ಇರೋದು, ಗೊತ್ತಿಲ್ಲ ಹೆಂಗಿರುತ್ತೆ ಏನು ಅಂತ ಹೇಳಿ. ಎಲ್ಲರಿಗೂ ಹಾಯ್. ಎಷ್ಟೊಂದು ಜನ ಜಾಯಿನ್ ಆಗ್ತಾ ಇದ್ದೀರಾ, thank you so much. ಯಾವುದೇ ಇನ್ಫಾರ್ಮೇಷನ್ ಇಲ್ಲದೇ ಲೈವಿಗೆ ಬಂದಿದ್ದೀರಿ, thank you. ಎಲ್ಲರಿಗೂ ಮಕರ ಸಂಕ್ರಾಂತಿ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾ ಈ ವರ್ಷದ ಮೊದಲನೇ ಹಬ್ಬ ಎರಡು ಸಾವಿರದ ಹದಿನೈದರಲ್ಲಿ ನಾವು ಆಚರಣೆ ಮಾಡ್ತಿರುವಂಥ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ. ಎಲ್ಲರೂ ಹೇಗೆ ಆಚರಣೆ ಮಾಡಿದ್ರಿ? ಚೆನ್ನಾಗಿ ಆಚರಣೆ ಮಾಡಿದ್ರಾ? ಕಮೆಂಟ್ ಮಾಡಿ. ನಮಸ್ತೆ ಪ್ರಮೀಳಾ ಅವರೇ, ನಮಸ್ತೆ. ರೂಪಾ ನಮಸ್ತೆ. ಅಭಿಷೇಕ್ ಅವರೇ ನಮಸ್ತೆ. ಮಂಜು, ಸಾರಿಕಾ ನಮಸ್ತೆ. ನಮಸ್ತೆ ನಮಸ್ತೆ ಅಭಿಷೇಕ್ ಅಂಗಡಿ ಅವರೇ, ಎಲ್ರಿಗೂ ನಮಸ್ತೆ. ಹೇಗಿದ್ದೀರಿ? ಹಾಯ್ ಪುಷ್ಪಲತಾ, ಹಲೋ ಅಮ್ಮ ಮಹದೇವ, ನಮಸ್ತೆ ಪಾ. Thank you so much. ಯಾವುದೇ ರೀತಿ ಇರಲಿಲ್ಲ ಲೈವ್ ಮಾಡಬೇಕಂತ ಇವತ್ತು. ಸೊ ಏನೋ ಸಡನ್ನಾಗಿ ಅನಿಸ್ತು ನನಗೆ ಒಂದು ವಿಡಿಯೋ ಮಾಡಬೇಕು ಇವತ್ತು ಅಂತ ಹೇಳಿ, ಹಬ್ಬ ಇತ್ತಲ್ವ ಅಂತ ಹೇಳಿ, ಹಾಗೆ ಒಂದು ವಿಶ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ಲೈವ್ ಬಂದೆ. ಯಾವುದೇ ಟಾಪಿಕ್ ಇಲ್ಲ, ಸೊ ಜಸ್ಟ್ ಹಾಗೆ ಒಂದು ವಿಶ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ಲೈವ್ ಆನ್ ಮಾಡಿದ್ದೀನಿ ಅಷ್ಟೇ. ನೀವು ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಮಸ್ತೆ ಹೇಮಾ. ಸುಧಾ, ಹ್ಯಾಪಿ ಮಕರ ಸಂಕ್ರಾಂತಿ. ಹ್ಯಾಪಿ ಹ್ಯಾಪಿ ಮಕರ ಸಂಕ್ರಾಂತಿ ಸುಧಾ ಅವರೇ, ನಿಮಗೂ ಕೂಡ. ಯಾಕೆ ಕೀರ್ತಿ ಅವರೇ?
ಎಲ್ಲ ಸರಿ ಹೋಗುತ್ತೆ. ರಾಯರಿದಾರಲ್ಲ, ರಾಯರನ್ನ ನೆನಪು ಮಾಡ್ಕೊಳ್ಬೇಕು. ಯಾವಾಗ್ಲೂ ನಾನು ಹೇಳ್ತಾ ಇರ್ತೀನಲ್ವಾ, ಯಾವಾಗೆಲ್ಲ ನಮ್ಗೆ ಚಿಂತೆ ಬರ್ತಾ ಇರುತ್ತೆ, ಮನ್ಸಿಗೆ ನೆಮ್ಮದಿ ಇರೋದಿಲ್ಲ, ಅಥವಾ ಏನೋ ದುಗುಡ ಅನಿಸ್ತಾ ಇರುತ್ತೆ, ರಾಯರನ್ನ ನೆನಪು ಮಾಡ್ಕೊಳ್ಬೇಕು ನಾವು ಯಾವಾಗ್ಲೂ ಅಷ್ಟೇ. ರಾಯರಿದ್ದಾರೆ, ನಾನು ಮೊನ್ನೆನೂ ಒಂದು ಶ್ಲೋಕ ಹೇಳಿದ್ದೀನಿ ನಿಮ್ಗೆ, ರಾಯರಿದ್ದಾರೆ ಪ್ರತಿ ಸಮಯದಲ್ಲೂ ನಾವು ರಾಯರಿದ್ದಾರೆ ರಾಯರಿದ್ದಾರೆ ಅಂತ ಅನ್ಕೋಬೇಕು. ಖಂಡಿತ ನಮ್ಮ ಒಂದು ಸಮಸ್ಯೆ ಏನಿರುತ್ತಲ್ಲ ಅದು ರಾಯರು ಕೇಳಿಸ್ಕೊಳ್ತಾರೆ. ನಾವು ಬಹಳ ಸತಿ ಅನ್ಕೊಳ್ತೀವಿ ಅವರು ನಮ್ಮ ಮಾತನ್ನ ಕೇಳಿಸ್ಕೊಳ್ಳೋದಿಲ್ಲ ಅಂತ, ಖಂಡಿತ ಕೇಳಿಸ್ಕೊಳ್ತಾರೆ ರಾಯರು. ನಮ್ಮ ಮನಸ್ಸಿನ ಮಾತನ್ನ ನಾವು ಹೇಳೋದೇ ಬೇಕಿಲ್ಲ, ನಮ್ಮ ನೋವು ಅವ್ರಿಗೆ ಅರ್ಥ ಆಗತ್ತೆ. ಆದ್ರೆ ಕೆಲವೊಂದ್ಸತಿ ಏನಾಗತ್ತೆ, ಪರಿಸ್ಥಿತಿ, ಸಂದರ್ಭ, ಕೆಲವೊಂದ್ಸತಿ ಗ್ರಹಗತಿಗಳು ಕೂಡ ಇದರಲ್ಲಿ ಮ್ಯಾಟರ್ ಆಗತ್ತೆ. ಸೊ ಹಂಗಾಗಿ ನಮ್ಮ ಪರಿಸ್ಥಿತಿಗೆ ತಕ್ಕಂತೆ ನಾವು ಕರ್ಮ ಫಲಗಳನ್ನ ತಗೊಂಡ್ಬಿಟ್ಟಿರ್ತೀವಲ್ಲ, ಕೆಲವೊಂದ್ಸತಿ ಅದನ್ನೆಲ್ಲ ನಾವು ತಳ್ಕೊಂಡು ಹೋಗ್ಬೇಕು, ಮುಂದೆ ಧೈರ್ಯವಾಗಿ ಮುಂದೆ ಹೋಗ್ತಾ ಇರ್ಬೇಕು, ಹೆದರ್ಕೊಳ್ಬಾರ್ದು, ಬೇಜಾರ್ ಮಾಡ್ಕೊಳ್ಬಾರ್ದು. ರಾಯರಿದ್ದಾರೆ ಅಂತ ಹೇಳಿ ಒಂದು ಮಂತ್ರವನ್ನ ನೀವು ಯಾವಾಗ್ಲೂ ಹೇಳ್ಕೊಳ್ಳಿ ಎಂಥ ಪರಿಸ್ಥಿತಿಲೂ ಅಂತ ಕೂಡ ನಾನು ನಿಮ್ಮೆಲ್ರಿಗೂ ಹೇಳ್ತಾ ಇರ್ತೀನಲ್ವಾ ಸ್ನೇಹಿತರೆ. ರಾಯರಿದ್ದಾರೆ ಅಂತ ಹೇಳಿ ನಂಬಿ ಮುಂದೆ ನಡೀರಿ, ಖಂಡಿತ ರಾಯರು ನಿಮ್ಮೆಲ್ರಿಗೂ ಒಳ್ಳೇದ್ ಮಾಡೇ ಮಾಡ್ತಾರೆ, ರಾಯರು ಖಂಡಿತ ಇರ್ತಾರೆ. ಹರೇ ಶ್ರೀನಿವಾಸ ಪಂಪ ಲೋಕೇಶ್ ಅವರೇ, ಹ್ಯಾಪಿ ಪೊಂಗಲ್ ನಿಮ್ಗೂ ಕೂಡ, ನಿಮ್ಮ ಮಕ್ಳಿಗೂ ಕೂಡ, ನಿಮ್ಮ ಮನೇಲಿರೋರೆಲ್ಲರಿಗೂ ಕೂಡ ಹ್ಯಾಪಿ ಪೊಂಗಲ್. ಚೆನ್ನಾಗಿದ್ದೀನಿ ಕೌಸಲ್ಯ ಅವರೇ, ನಿಜವಾಗ್ಲೂ ರಾಯರಿದ್ದಾರೆ. ಹೌದು, ನಾನು ಯಾಕೆ ಈ ಮಾತನ್ನ ಹೇಳ್ತೀನಂದ್ರೆ, ಮೊನ್ನೆ ಒಂದು ಮೆಸೇಜ್ ಬಂತು. ಅವರು ನನ್ನ ಪರಿಮಳಾಚಾರ್ಯ ಗ್ರೂಪ್ ಅವರೇ, ಅವರು ನನಗೆ ಪರ್ಸ್ನಲ್ ಆಗಿ ಮೆಸೇಜನ್ನು ಕಳಿಸಿದ್ರು, ಓಕೆನಾ. ಆ ಗ್ರೂಪಲ್ಲಿ ಏನಾಗಿತ್ತಂದ್ರೆ, ಅವರು ಬೇರೆ ಕಡೆ ವರ್ಕ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಡೈಲಿ ಟ್ರಾವೆಲ್ ಮಾಡೋಕ್ಕೆ ಒಂದು ಸ್ವಲ್ಪ ಕನ್ವೀನಿಯೆಂಟ್ ಆಗಿತ್ತು. ಆದರೆ ರೋಡು ಸ್ವಲ್ಪ ಸರಿಗಿಲ್ದೇ ಇರೋ ಕಾರಣ ಒಂದು ಸ್ವಲ್ಪ ದಿನದಿಂದ ಅವ್ರು ಯಾರು ಅವರ ಏನು ಕೊಲೀಗ್ ಜೊತೆ ಹೋಗ್ತಾ ಇರ್ತಾರಲ್ಲ, ಆ ಕೊಲೀಗ್ ಜೊತೆ ಹೋಗ್ತಿರೋವಾಗ ಅವರು ಈ ಕಡೆ ರೂಟಿಂದ ಬರೋಕ್ಕಾಗಲ್ಲ, ನನಗೆ ತುಂಬ ಕಷ್ಟ ಆಗ್ತಾ ಇದೆ, ನಾನು ಆ ಕಡೆಯಿಂದ ಬರ್ತೀನಿ, ನೀವು ಬಸ್ಸಲ್ಲಿ ಬನ್ನಿ ಒಂದು ಸ್ವಲ್ಪ ದಿನ ಅಂತ ಅವ್ರಿಗೆ ಹೇಳಿದ್ರಂತೆ. ಅವರಿಗೂ ಕೂಡ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಡೈಲಿ ಬಸ್ಸಲ್ಲಿ ಓಡಾಡೋಕ್ಕೆ ತುಂಬ ಕಷ್ಟ ಆಗ್ತಾ ಇತ್ತಂತೆ ಸ್ನೇಹಿತರೆ. ಆ ರೀತಿ ಕಷ್ಟ ಆದಾಗ ಅವ್ರು ಏನು ಮಾಡಿದ್ದಾರೆ, ಬೆಳಗ್ಗೆ ರಾಯರ ಹತ್ರ ಪ್ರಾರ್ಥನೆ ಮಾಡುವಾಗ ಅವ್ರು ಹೇಳ್ಕೊಂಡಿದಾರಂತೆ ರಾಯರ ಹತ್ರ, ಇವತ್ತು ನಾನು ನಿಮ್ಮನ್ನ ನಿಜವಾಗ್ಲೂ ಪರೀಕ್ಷೆ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ರಾಯರೇ, ಆ ನನ್ಗೆ ಏನು ಅವರು ಡ್ರಾಪ್ ಮಾಡ್ತಾ ಇದ್ರಲ್ವಾ ಅವ್ರ ಕೊಲೀಗೋ, ಅವರು ಅವ್ರಾಗ ಅವರೇ ಫೋನ್ ಮಾಡಿ ಇವತ್ತು ನಾನು ಈ ಕಡೆಯಿಂದಾನೇ ಬರ್ತೀನಿ, ನಿಮ್ಮನ್ನು ಜೊತೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೇಳೋ ಹಾಗೆ ನೀವು ಮಾಡ್ಬೇಕು ಅಂತ ಹೇಳಿ ರಾಯರಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ ಅವರು, ಸರಿನಾ. ಅವ್ರು ಪ್ರಾರ್ಥನೆ ಮಾಡಿದ್ದ ತಕ್ಷಣನೇ ಏನಾಗಿದೆ, ಅವರು ಕೆಲ್ಸಕ್ಕೆಲ್ಲ ರೆಡಿಯಾಗಿ ಹೊರಟಿದ್ದಾರೆ. ಹೊರಟಿರೋರು ಹ್ಮ್ ಏನು ಬಸ್ ಸ್ಟಾಪ್ಗೆಲ್ಲ ಹೋಗಿ ನಿಂತಿದ್ದಾರೆ. ಅವ್ರಿಗೆ ಕಾಲ್ ಬಂದಿದೆ ಅವ್ರ ಕಡೆಯಿಂದ, ನಾನಿವತ್ತು ಏನೋ ಈ ಕಡೆ ಕೆಲಸ ಇತ್ತು ಅಂತ ಈ ಕಡೆನೇ ಬಂದಿದ್ದೀನಿ, ಬನ್ನಿ ಇವತ್ತು ನಾನೇ ನಿಮ್ಮನ್ನ ಆಫೀಸಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ. ಸೊ ಈ ಥರ ನಾವು ಮಾತಾಡೋ ಪ್ರತಿ ಮಾತು ರಾಯರಿಗೆ ಅರ್ಥ ಆಗುತ್ತೆ ಸ್ನೇಹಿತರೆ. ನಾವ್ ಅನ್ಕೊಳ್ತೀವಿ ರಾಯರಿಗೆ ಏನೂ ಗೊತ್ತಾಗಲ್ಲ, ಕೇಳಿಸಲ್ಲ, ನಮ್ ನೋವೇ ಕೇಳಿಸ್ಕೊಳ್ತಾ ಇಲ್ಲ ಅವರು ಅಂತ. ಖಂಡಿತ ಅದು ಸುಳ್ಳು. ರಾಯರಿಗೆ ಪ್ರತಿ ಮಾತು ಅರ್ಥ ಆಗತ್ತೆ ನಿಮ್ದು. ಆದ್ರೂ ಕೂಡ ಕೆಲವೊಂದು ನಿಮ್ಮ ಗ್ರಹಗತಿಗಳು ಅಂತಾನೂ ಇರತ್ತಲ್ವಾ. ಸೊ ಹಂಗಾಗಿ ಕೆಲವೊಂದಕ್ಕೆ ಸ್ವಲ್ಪ ತಡ ಆಗತ್ತೆ, ಹಂಗಂತ ರಾಯರಿಲ್ಲ ಅಂತ ನೊಂದ್ಕೊಳ್ಬಾರ್ದು. ರಾಯರು ನಿಮ್ಮ ಜೊತೆಲಿ ಇರೋದಕ್ಕೆ ಆ ಸಂದರ್ಭಗಳನ್ನ ನೀವು ಈಸಿಯಾಗಿ ಫೇಸ್ ಮಾಡೋದಕ್ಕೆ ಸಹಾಯ ಆಗ್ತಾ ಇರುತ್ತೆ ಸ್ನೇಹಿತರೆ, ಸರಿನಾ? ಧೈರ್ಯವಾಗಿರ್ಬೇಕು ಜೀವನದಲ್ಲಿ. ನಮಗೆ ತುಂಬಾ ಮುಖ್ಯವಾದದ್ದು ಧೈರ್ಯ. ಸೊ ಅದಿದ್ರೆ ನಾವು ಎಲ್ಲವನ್ನ ಗೆಲ್ತೀವಿ ಖಂಡಿತವಾಗ್ಲು, ಆಯ್ತಾ? ಧೈರ್ಯವಾಗಿರ್ಬೇಕು ನೀವು. ಮಂಜು ಸಾರಿಕಾ ಅವರು ಹ್ಮ್ ಹೇಳ್ತಾ ಇದ್ದಾರೆ, ನೀವು ಮಾತಾಡಿದ್ರೆ ಕೇಳ್ತಾನೆ ಇರಬೇಕು ಅನ್ಸುತ್ತೆ ರಾಯರ ಬಗ್ಗೆ. Thank you Sudha madam. ಅಕ್ಕ ಹ್ಯಾಪಿ ಮಕರ ಸಂಕ್ರಾಂತಿ. ಮಂಜುಳಾ ಅವರು happy Sankranti Manjula madam. Hi madam. Hi Geetha. Varsha hi madam, ನಾನು ವರ್ಷ ಪಾಲಪ್ಪ, ನಾನು ನಂಬಿದ್ದೀನಿ. ಹ್ಯಾಪಿ ಪೊಂಗಲ್. ಖಂಡಿತ ಎಲ್ಲರೂ ನಂಬಬೇಕು ರಾಯರನ್ನ. ರಾಯರಿದ್ದಾರೆ ಸ್ನೇಹಿತರೆ, ಅವ್ರು ಇರೋದಕ್ಕೇನೆ ನಮ್ಮ ಕಷ್ಟಗಳು ಬೆಟ್ಟದಷ್ಟು ಕಷ್ಟಗಳಿದ್ರು ಅದು ಒಂದು ಹುಲ್ಕಡ್ಡಿ ಹಾಗೆ ನಮಗೆ ಸರಿದು ಹೋಗ್ತಾ ಇರುತ್ತೆ. ನಮಗೆ ಗೊತ್ತಾಗಲ್ಲ ಅಷ್ಟೇನೇನೆ. ನಮ್ಗೆ ಏನ್ ಅನ್ಸ್ತಾ ಇರುತ್ತೆ, ಅಯ್ಯೋ ನಮ್ದೇ ಮಹಾ ಕಷ್ಟ ಅಂತ ಅನ್ಕೊಳ್ತೀವಿ. ನಾವು ಈ ಪ್ರಪಂಚದಲ್ಲಿ ಹೊರಗಡೆ ಬಂದು ನಿಂತ್ರೆ ನಮ್ಗಿಂತ ಹೆಚ್ಚಿನ ಕಷ್ಟ ಜನ ಅನುಭವಿಸ್ತಾ ಇರ್ತಾರೆ. ಅಂಥದ್ರಲ್ಲಿ ನಮ್ಗೆ ಒಂದು ಹುಲ್ಕಡ್ಡಿ ಹಾಗೆ ಕಷ್ಟ ಇಟ್ಟಿದ್ದಾರೇನೋ ರಾಯರು ಅಂತ ಹೇಳಿ ನಾವೆಲ್ಲರೂ ತೃಪ್ತರಾಗಿ ಜೀವನ ಮಾಡ್ಬೇಕು ಸ್ನೇಹಿತರೆ, ಹೆದರಬಾರ್ದು. ನಾನು ನಿಮ್ಗೆ ಹೇಳೋ ಒಂದು ಮಹಾಮಂತ್ರನೇ ಧೈರ್ಯವಾಗಿರಿ. ನಮ್ಮ ಈ ಜೀವನದಲ್ಲಿ ಫೇಸ್ ಮಾಡೋಕ್ಕಾಗದೇ ಇರುವಂತಹ ಪರಿಸ್ಥಿತಿ ಯಾವುದೂ ಇಲ್ಲ ಸ್ನೇಹಿತರೆ. ಪ್ರತಿಯೊಂದನ್ನು ನಾವು ಫೇಸ್ ಮಾಡಬಹುದು ಭಗವಂತನ ಅನುಗ್ರಹ ಇದ್ರೆ. ರಾಯರನ್ನ ನಂಬಿ ಭಗವಂತನನ್ನ ನಂಬಿ ನಾವು ಮುಂದೆ ಹೋಗ್ತೀವಿ ಅಂದ್ರೆ ಖಂಡಿತ ಭಗವಂತ ನಮಗೆ ಸಹಾಯ ಮಾಡೇ ಮಾಡ್ತಾನೆ ಸ್ನೇಹಿತರೆ. ನಾವು ನಂಬಬೇಕಷ್ಟೇ, ದೇವ್ರಿದ್ದಾರೆ, ರಾಯರಿದ್ದಾರೆ, ಭಗವಂತ ನಮ್ಮನ್ನ ಯಾವತ್ತೂ ಕೈ ಬಿಡಲ್ಲ ಅಂತ ನಾವು ನಂಬಬೇಕಷ್ಟೇ. ನಂಬಿದ್ರೆ ಖಂಡಿತ ರಾಯರು ನಮ್ ಕೈ ಬಿಡಲ್ಲ. ಅಕ್ಕ ನೀವು ತುಂಬಾ ಚೆನ್ನಾಗಿ ವಿಡಿಯೋ ಸಾಂಗ್ ಹಾಕ್ತೀರಾ, ನಾವು ಕೂಡ ರಾಯರ ಭಕ್ತರು, ನೀವಂದ್ರೆ ನಂಗೆ ತುಂಬಾ ಇಷ್ಟ. Thank you, thank you Abhishek ಅವರೇ. ಹಾಯ್ ಅಮ್ಮ, ನಮಸ್ತೆ. ಕೀರ್ತಿ ಅಕ್ಕ, ಪೀರಿಯಡ್ ಆಗಿದೆ ರಾಯರಿಗೆ, ಅರ್ಥ ಆಗುತ್ತಾ? ಬೆಳಗಿಂದ ಬೇಜಾರು ಅಕ್ಕ. Don't worry, ಅದೆಲ್ಲ ನಾವೇನು ಕೈಯಿಂದ ಮಾಡ್ಕೊಳ್ಳೋದಲ್ಲ ಅಲ್ವಾ ಕೀರ್ತಿ ಅವರೇ, ಅದು ಪ್ರಕೃತಿ ನಿಯಮ ಅಷ್ಟೇನೇನೆ. ಅದೆಲ್ಲ ನಾವೇನು ಕೈಯಿಂದ ಮಾಡ್ಕೊಳ್ಳೋದಲ್ಲ ಅಲ್ವಾ, ಭಗವಂತನಿಗೆಲ್ಲ ಅರ್ಥ ಆಗುತ್ತೆ. ನಮ್ಮ ಮನಸ್ಸು ದೇವರಲ್ಲಿದ್ರೆ ಅಷ್ಟೇ ಸಾಕು ಅಲ್ವಾ. ನಮ್ಮ ದೇಹ ಹೇಗಾದ್ರೂ ಇರ್ಲಿ, ನಮ್ಮ ಮನಸ್ಸು ಭಕ್ತಿ ಭಗವಂತನಲ್ಲಿದ್ರೆ ಸಾಕು. ಯೋಚನೆ ಮಾಡಬೇಡಿ, ಆಗಿದ್ದಕ್ಕೆ ಯೋಚನೆ ಮಾಡಕ್ ಹೋಗ್ಬಾರ್ದು. ನಿಮ್ಮ ವಿಡಿಯೋಸ್ ನೋಡೋಕೇನೆ ಕಾಯ್ತಾ ಇರ್ತೀನಿ ಮೇಡಮ್, ರಾಯರಿದ್ದಾರೆ. Thank you ಕೀರ್ತಿಮಾ. ಅರಗಿಣಿ ವ್ಲಾಗ್ಸ್ ಅಕ್ಕ, ನನ್ನ ಮೆಸೇಜ್ ಸ್ಕಿಪ್ ಮಾಡಿದ್ರಿ, ನಾನು ಮಾತಾಡ್ತಾ ಇರುವಾಗ ಮೆಸೇಜ್ ನೋಡಿಲ್ಲಪ್ಪ, ಮತ್ತೆ ಮೆಸೇಜ್ ಮಾಡಿ. ಸದಾ ರಿಯಲಿ ಸೂಪರ್. ಭವ್ಯ ಸತೀಶ್ ಅಕ್ಕ, ಡೇಟ್ ಆದರೆ ತ್ರೀ ಡೇಸ್ಗೆ ಕಂಪ್ಲೀಟ್ ಆಗುತ್ತೆ, ನಾಲ್ಕನೇ ದಿನದಿಂದ ನಾಮಲೇಖನ ಬರಿಬೋದಾ? ನೋ, ಐದು ದಿನ ಬರಿಬಾರ್ದು. ಐದು ದಿನಾನು ಅಂದರೆ ಐದನೇ ದಿನ ನಿಮಗೆ ಮುಟ್ಟೆಲ್ಲ ನಿಂತಿದ್ರೆ ಮಾತ್ರ ಬರಿಬೇಕು, ಇಲ್ಲ ಅಂದರೆ ಐದನೇ ದಿನಾನು ಬರಿಬಾರ್ದು, ಏಳನೇ ದಿನದಿಂದ ಬರಿಬೇಕು, ಸರಿನಾ? ಐದು ದಿನಾನು ನೀವು ತಲೆಗೆ ಸ್ನಾನ ಮಾಡ್ಕೊಂಡಿರ್ಬೇಕು. ಐದನೇ ದಿನ ಮಾಡಬಹುದು, ದೇವ್ರ ಪೂಜೆ ಎಲ್ಲ ಮಾಡಬಹುದು, ಆದರೆ ನಿಮಗೆಲ್ಲ ನಿಂತಿರ್ಬೇಕು ಕರೆಕ್ಟಾಗಿ, ಅವಾಗ ಮಾತ್ರ ಮಾಡಬೇಕು, ಇಲ್ಲ ಮಾಡಬಾರ್ದು.
ಅಕ್ಕ ನಿಮ್ಮ ಮಾತು ನಮಗೆ ಬಹಳ ಮೋಟಿವೇಟ್ ಆಗಿದೆ. ಖಂಡಿತ ಸಂಗೀತ ಅವರೇ, ಯಾಕಂದ್ರೆ ಜೀವನದಲ್ಲಿ ನಮಗೆ ಮೋಟಿವೇಟ್ ಮಾಡೋರು ಯಾರಾದರೂ ಇರಬೇಕು. ನಾವು ಮೋಟಿವೇಟ್ ಮಾಡ್ತಾ ನಮ್ ನಾವು ಮೋಟಿವೇಟ್ ಬೇರೆಯವರಿಂದ ಆಗ್ತೀವಿ ಅಂದಾಗ ನಮಗೆ ಎಷ್ಟೇ ಕಷ್ಟಗಳಿದ್ರೂ ನಾವು ಅದನ್ನ ಜಯಿಸ್ತೀವಿ. ಯಾರಾದರೂ ಒಂದೊಳ್ಳೆ ಮಾತನ್ನ ಹೇಳೋರು ಇರಬೇಕು ನಮಗೆ ಜೀವನದಲ್ಲಿ, ಅದು ತುಂಬಾ ಮುಖ್ಯ ನಮಗೆ. ಯಾರಾದರೂ ನಮ್ಮನ್ನ ಹುರಿದುಂಬಿಸೋರು, ನಮಗೆ ಏನೂ ಇಲ್ಲ ಎದ್ದೇಳು ಮೇಲೆ ಅಂತ ಹೇಳಿ ಎದ್ದೇಳ್ಸೋರು ಯಾರಾದರೂ ಇರಲೇಬೇಕು ಖಂಡಿತ. ಎಂಥ ಕುಗ್ಗೋಗಿರೋ ಮನುಷ್ಯನು ಆ ಮಾತಿಂದ ಎದ್ದೇಳ್ತಾನೆ ಖಂಡಿತವಾಗ್ಲೂ ಸ್ನೇಹಿತರೆ. ಅಕ್ಕ ದಿನ ಅಷ್ಟೋತ್ತರ ಹೇಳಬಹುದಾ ರಾಯರ್ದು? ಖಂಡಿತ ಹೇಳಿ. ರೇಣುಕಾ ಜಿ ಆರ್ ಹಾಯ್ ಅಕ್ಕ, ಹಾಯ್. ಕಾವ್ಯ ವ್ಲಾಗ್ಸ್ ಅಕ್ಕ, ನನಗೆ ಒಂದು ಡೌಟ್ ಅಕ್ಕ, ರಾಯರ ವಿಗ್ರಹಕ್ಕೆ ಡೈಲಿ ನಾವು ಅಭಿಷೇಕ ಮಾಡಬೇಕು ಅಲ್ವಾ? ಬರೀ ನೀರು ಅಭಿಷೇಕ ಮಾಡಬೇಕಾ ಇಲ್ಲ ಹಾಲು ತುಪ್ಪ ಎಲ್ಲ ಹಾಕಿ ಮಾಡ್ಬೇಕಾ ಅಕ್ಕ? ನಿಮಗೆ ಶಕ್ತಿ ಇದೆ ಅಂದರೆ ಖಂಡಿತ ಹಾಲು ತುಪ್ಪ ಬಾಳೆಹಣ್ಣು ಸಕ್ಕರೆ ಎಲ್ಲ ಹಾಕಿ ಮಾಡಬಹುದು. ಇಲ್ಲ ಅಂತ ಹೇಳಿದ್ರೆ ಹಾಲಿಂದ ಮಾಡಿದ್ರು ಸಾಕಾಗತ್ತೆ. ಒಂದು ಲೋಟ ಹಾಲಿಂದ ನೀವು ಅಭಿಷೇಕ ಮಾಡಿ ಪೂಜೆ ಮಾಡಿದ್ರು ಸಾಕಾಗತ್ತೆಪ್ಪ. ನೀವು ಗುರುವಾರ ಗುರುವಾರ ಬೇಕಾದ್ರೆ ಪಂಚಾಮೃತ ಅಭಿಷೇಕ ಮಾಡ್ಕೊಳ್ಬೋದು. ಪ್ರತಿದಿನ ನೀವು ಹಾಲು ಅಭಿಷೇಕ ಮಾಡ್ಕೊಂಡ್ರು ಸಾಕು. Thanks ಅಕ್ಕ. Keerthi thank you so much ಅಕ್ಕ. ರಾಯರಿದ್ದಾರೆ ರಾಯರಿದ್ದಾರೆಪ್ಪ. ಮಾರುತಿ ಹುಟ್ಟಿದ ವಾರ, ಮಾರುತಿ ಹುಟ್ಟಿದ ವಾರ ಏನಿವತ್ತು ಮಂಗಳವಾರ ಅಂತನಾ? ಖಂಡಿತ ಅಕ್ಕ. ದಿನ ಅಷ್ಟೋತ್ತರ ಹೇಳ್ಬೋದಾ? ಹೇಳ್ಬಹುದಪ್ಪ. ನಾನು ನಿನ್ನೆ ರಾಯರ ಮಠ ಹೋಗ್ಬೇಕಂತ ರಾತ್ರಿ ಅನ್ಕೊಂಡೆ, ಇವತ್ತು ನಾಲ್ಕು ಗಂಟೆಗೆ ರಾಯರ ಪ್ರಸಾದ ಫ್ರೆಂಡ್ ತಂದ್ಕೊಟ್ರು. ಒಳ್ಳೇದಲ್ವಾ? ನೋಡಿ ನಿಮ್ಮನ್ನೇ ಹುಡ್ಕೊಂಡು ಬಂದ್ಬಿಟ್ಟಿದ್ದಾರೆ ರಾಯರು. ಸಂಗೀತ ಕೇರಿ ರಾಯರು ಸ್ತೋತ್ರ ಹೇಳ್ಬಹುದಾ ಅಕ್ಕ? ಆಮ್ ಪುಸ್ತಕ ಮುಟ್ಟಿ ಆ ಥರದ್ದೆಲ್ಲ ಏನು ಮಾಡಬೇಡಿಪ್ಪ. ನಿಮ್ಗೇನಾದ್ರೂ ರಾಯರ ಸ್ತೋತ್ರಗಳು ಬರುತ್ತೆ ಹೇಳಕ್ಕೆ ಬಾಯಿಗೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹೇಳ್ಕೊಬೋದಪ್ಪ, ಅದಕ್ಕೆಲ್ಲ ಏನೂ ಇಲ್ಲ. ನಾವು ದೇಹದಲ್ಲಿ ಮೈಲ್ಗೆ ಆಗಿದ್ರು ಕೂಡ ಮನಸ್ಸಿನಲ್ಲಿ ಮೈಲ್ಗೆ ಇರೋದಿಲ್ಲ ಅಲ್ವಾ ಸ್ನೇಹಿತರೆ? ನಮ್ಗೆ ನಮ್ಮ ಮನಸ್ಸು ರಾಯರನ್ನ ಪ್ರತಿ ನಿಮಿಷನೂ ಏನಂತಾರೆ ಕರಿತಾ ಇರ್ತೀವಿ ನಾವು ರಾಯರನ್ನ. ಏನಾದ್ರೂ ಬಿದ್ರೆ ಎಡವಿದ್ರೆ ಎಲ್ಲ ರಾಯರೇ ರಾಯರೇ ಅಂತ ಇರ್ತೀವಿ, ಅದು ನಿಲ್ಲಲ್ಲ. ನೀವ್ ಏನೇ ಕಂಟ್ರೋಲ್ ಮಾಡಿದ್ರು ಅದು ನಿಲ್ಲಲ್ಲ. ಅದಕ್ಕೇನು ನಿಮ್ಗೆ ರಿಸ್ಟ್ರಿಕ್ಷನ್ಸ್ ಇಲ್ಲ, ಹೇಳ್ಕೊಬೋದಪ್ಪ. ಅಕ್ಕ ಗೋಲ್ಡನ್ ಗ್ಲೋ ಆಯಿಲ್ ತಗೊಂಡಿದ್ದೀನಿ ನಿಮ್ಮ ಹತ್ರ, ಖಾಲಿ ಆಗಿದೆ. ಹೌದಾ? ಮತ್ತೆ ತಗೊಳ್ಳಿಪ್ಪ. ಏಳು ದಿನದ ಸೇವೆ ನೀವು ಹೇಳಿಕೊಟ್ಟಾಗೆ ನಾನು ಮಾಡಿದೆ, ತುಂಬ ಒಳ್ಳೆ ಫಲ ಸಿಕ್ತು ಅಕ್ಕ. Thank you thank you Sangeetha. ಹೌದು, ತುಂಬ ಜನಕ್ಕೆ ಏಳು ದಿನದ್ದು ಫಲ ಸಿಕ್ಕಿದೆ. ತುಂಬ ಜನ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ, ನನಗೆ ಏಳು ದಿನದ್ದು ತುಂಬ ಒಳ್ಳೇದಾಗಿದೆ ನನಗೆ ಅಂತ ಹೇಳಿ ತುಂಬ ಜನ ಹೇಳ್ಕೊಂಡಿದ್ದಾರೆ ನನಗೆ. ನಮ್ಮ ನಾದ್ನಿ ಬಂದರು. ಹಾಗಾಗಿ ಏಳು ದಿನದ ಸೇವೆ ಯಾರೆಲ್ಲ ಮಾಡಿಲ್ಲ ಖಂಡಿತವಾಗ್ಲೂ ಮಾಡಿ, ತುಂಬ ಒಳ್ಳೆ ಅನುಗ್ರಹ ಆಗುತ್ತೆ. ಏಳು ದಿನದ ಸೇವೆ ತುಂಬ ಒಳ್ಳೇದು ರಾಯರಿಗೆ. ತುಂಬ ಜನ ನಂಗೆ ಹೇಳಿದ್ದಾರೆ ಏಳು ದಿನದ ಸೇವೆ ಮಾಡಿ ನನಗೆ ಇಷ್ಟು ಒಳ್ಳೇದಾಯ್ತಕ್ಕ, ನಂಗೆ ಈ ರೀತಿ ಆಯಿತು. ಕನ್ಸೀವ್ ಆಗಿರೋರು ಇದ್ದಾರೆ, ಗೌರ್ಮೆಂಟ್ ಜಾಬ್ ಆಗಿರೋರು ಇದ್ದಾರೆ. ತುಂಬ ನಾ ಮೂರ್ನಾಲ್ಕು ವರ್ಷದಿಂದ ಜಾಬಿಗೆ ಟ್ರೈ ಮಾಡ್ತಾ ಇದ್ರು, ಇದೇ ಬ್ಯಾಂಕಲ್ಲಿ ಬೇಕು ಅಂತ ಹೇಳಿ. ಆ ಬ್ಯಾಂಕಲ್ಲೇ ಅವರಿಗೆ ಜಾಬು ಕೂಡ ಆಗಿದೆ. ವೈಕುಂಠ ಏಕಾದಶಿ ಮಾಡ್ತಿದ್ದೆ ಸಂಜೆ ಡೇಟಾ ಅದೇ ಆದರೂ ಪ್ರಾಬ್ಲಮ್ ಅಕ್ಕ. ಪರವಾಗಿಲ್ಲ ಬಿಡಿ, ಏನು ಮಾಡೋಕ್ಕಾಗಲ್ಲ ಅಲ್ವಾ ಅಕ್ಕ. ಪೀರಿಯಡ್ ಆಗಿದ್ದೀನಿ, ರಾಜಸ್ತೋತ್ರ ಹೇಳ್ಕೊಬೋದಾ? ಹೇಳ್ಕೊಬೋದು ರೇಣುಕಾ ಅವರೇ.
ಓಕೆ ಸ್ನೇಹಿತರೆ, ತಪ್ಪು ತಿಳಿಬೇಡಿ ಯಾರೂ ಕೂಡ. ಮನೆಗೆ ಸ್ವಲ್ಪ ನೆಂಟರು ಬಂದರು, ಅಕ್ಕ ಬಂದಿದ್ದಾರೆ. ಸೊ ಹಾಗಾಗಿ ಈ ಲೈವ್ನ ಇವತ್ತು ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಖಂಡಿತ ಮತ್ತೆ ಖಂಡಿತ ಟೈಮ್ ಮಾಡ್ಕೊಂಡು ಲೈವ್ ಬರ್ತೀನಿ, ಓಕೆನಾ? ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ. ನಾನು ಯಾರಿಗೂ ಇನ್ಫಾರ್ಮೇಷನ್ ಮಾಡದೇ ಇದ್ರು ಕೂಡ ಇಷ್ಟೊಂದು ಜನ ಲೈವ್ ಜಾಯ್ನ್ ಆಗಿದ್ದೀರಾ. Thank you so much ಎಲ್ಲರಿಗೂ. ರಾಯರೆಲ್ಲರಿಗೂ ಒಳ್ಳೇದು ಮಾಡಲಿ. ಖಂಡಿತ ನೀವು ಆಸೆ ಪಟ್ಟರೆ ಖಂಡಿತ ನಾನು ಆದಾಗೆಲ್ಲ ನಿಮಗೆ ಲೈವ್ ಬರೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ನೀವು ಕಮೆಂಟಲ್ಲಿ ತಿಳಿಸಿ ಬನ್ನಿ ಇಲ್ಲ ಅಂತ, ನಾನು ಖಂಡಿತ ಬರೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಎಲ್ರಿಗೂ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಶುಭಾಶಯಗಳು. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಸ್ನೇಹಿತರೆ. ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರಲ್ಲಿ ನಾವು ಕೂಡ ಚೆನ್ನಾಗಿರೋಣ ಅಂತ ಹೇಳ್ತಾ ಹೋಗಿ ಬರ್ತೀನಿ ಸ್ನೇಹಿತರೆ. ನಮಸ್ಕಾರ.